ಹೊಸ ವರ್ಷ ಬಂತು. ನಾವೆಲ್ಲ ಪ್ರತಿ ವರ್ಷಕ್ಕೂ ಒಂದೊಂದು ರೆಸೊಲ್ಯೂಷನ್ ಅನ್ನ ಇಟ್ಕೋತೀವಿ, ಒಂದು ಗುರಿಯನ್ನ ಇಟ್ಕೋತೀವಿ, ಇದನ್ನ ಸಾಧನೆ ಮಾಡ್ಲೇಬೇಕಪ್ಪ ಅಂತ. ಆದ್ರೆ ಎಷ್ಟೋ ಸತಿ ನಮ್ಗೆ ಅನ್ಸುತ್ತೆ, ನನ್ ಜೀವನ ಹೇಗಾಗಿದೆಯಪ್ಪ ಅಂತ ಹೇಳಿದ್ರೆ ನಿಂತ ನೀರ್ ತರ ಆಗ್ಬಿಟ್ಟಿದೆ, ಏನು ಒಂದು ಪ್ರೋಗ್ರೆಸ್ ಇಲ್ಲ ನನ್ನ ಲೈಫಲ್ಲಿ. ಅಥವಾ ಎಲ್ರು ನೋಡಿ ಎಷ್ಟು ಪರ್ಫೆಕ್ಟ್ ಆಗಿರುತ್ತೆ ಅವ್ರ ಲೈಫು, ನಂದ್ ಯಾಕೆ ಹಿಂಗೆ, ಅವಳಿಗೆ ನೋಡು ಎಂತ ಪರ್ಫೆಕ್ಟ್ ರಿಲೇಶನ್ಶಿಪ್ ಇದೆ, ನನಗೆ ಯಾಕೆ ಹೀಗಿಲ್ಲ. ಹೀಗೆ ಎಷ್ಟೋ ಸತಿ ನಾವ್ ಅನ್ಕೋತೀವಿ, ನೋಡು ಮಾರಾಯ ಅವನ್ಗೆಂತ ಮನೆ ಇದೆ, ಎಂತ ಗಾಡಿ ಇದೆ, ನನ್ ಜೀವನ ಯಾಕೆ ಹಿಂಗಿಲ್ಲ. ಹೀಗೆ ನಾವ್ ಎಷ್ಟೋ ಸತಿ ನಮ್ ಲೈಫ್ ಕಂಪೇರ್ ಮಾಡ್ಕೊಂಡಿರೋದುಂಟು. ನಾನು ಕೂಡ ಎಷ್ಟೋ ಸತಿ ಬೇರೆಯವ್ರ ಜೀವನ ನೋಡಿ ಅಬ್ಬಾ ನನ್ ಜೀವನ ಹಿಂಗಿರ್ಬಾರ್ದಿತ್ತಪ್ಪ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಒಂದ್ ಹೇಳ್ತೀನಿ, ಪ್ರತಿಯೊಬ್ಬರ ಜೀವನದಲ್ಲೂ ಏನಾದ್ರೂ ಒಂದು ಕೊರತೆ ಇದ್ದೇ ಇರುತ್ತೆ, ನೋವಿದ್ದೇ ಇರುತ್ತೆ. ಯಾರ ಲೈಫು ಕೂಡ ಪರ್ಫೆಕ್ಟ್ ಆಗಿದೆ ಅನ್ನೋದಕ್ಕೆ ಯಾವುದೇ ತರದ ಉದಾಹರಣೆಗಳೇ ಇಲ್ಲ ಅಲ್ವಾ? ಮನುಷ್ಯನ ಜೀವನದಲ್ಲಿ ಯಾವಾಗ ಕಷ್ಟ ಬರುತ್ತೋ ಅದು ಅವನ ಒಳ್ಳೇದಕ್ಕೆ ಬರುತ್ತಂತೆ. ಯಾವಾಗ್ಲೂ ಹೇಳ್ತಾರಲ್ವಾ, ಕಷ್ಟ ಬಂದ್ಮೇಲೆ ಸುಖ ಬರ್ಲೇಬೇಕು ಅಂತ. ನಾವ್ ಎಂತೆಂಥ ದೇವಾನು ದೇವತೆಗಳ ಕಥೆಗಳನ್ನ ಕೇಳಿದ್ವಿ. ಶ್ರೀರಾಮನಿಂದ ಹಿಡಿದು ಕೃಷ್ಣನವರೆಗೂ ಕಷ್ಟವನ್ನ ಅನುಭವಿಸಿರೋದನ್ನ ನಾವ್ ಕೇಳೇ ಕೇಳಿದೀವಿ. ಅದಲ್ಲದೆ ಬುದ್ಧ ಆಗಿರ್ಬೋದು, ಯೇಸು ಕ್ರಿಸ್ತ ಆಗಿರ್ಬೋದು, ಅವರೆಲ್ಲ ಮಹಾನ್ ವ್ಯಕ್ತಿ ಅಂತ ಯಾಕೆ ಕನ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರ ಜೀವನದಲ್ಲಿ ಪಡ್ತಿರ್ತಕ್ಕಂತಹ ಕಷ್ಟ. ಆದ್ರೆ ನಮ್ಮ ಜೀವನ ಯಾಕೆ ಹೀಗೆ ಸ್ಟಕ್ ಆಗಿದೆ, ಪ್ರತಿ ವರ್ಷ ಬರ್ತಾ ಇದೆ, ಆದ್ರೆ ನನ್ನ ಜೀವನದಲ್ಲಿ ಮಾತ್ರ ಏನು ಚೇಂಜಸ್ ಇಲ್ಲಪ್ಪ ಅಂತ ಅನ್ಸ್ತಿದ್ರೆ ಯಾಕಪ್ಪ ಅಂದ್ರೆ ಏನೇ ಆಗ್ತಿದೆ ಅಂತ ಹೇಳಿದ್ರೆ ನಾವು ನಮ್ಮ ಮೇಲೆ ತುಂಬಾ ಹಾರ್ಶ್ ಆಗಿ ಜಡ್ಜ್ ಮಾಡ್ತಾ ಇದೀವಿ ಅಂತ. ಯಾಕಂತ ಹೇಳಿದ್ರೆ ನಾವ್ ಏನ್ ಅನ್ಕೊಂಡ್ಬಿಡ್ತೀವಿ, ಪರ್ಫೆಕ್ಟ್ ಆಗಿದ್ರೇನೆ ನಮ್ಮನ್ನ ಎಲ್ರು ಇಷ್ಟಪಡೋದು ಅಂತ. ಖಂಡಿತವಾಗ್ಲೂ ಸುಳ್ಳು. ನಾವ್ ಯಾವಾಗ ನಮ್ಮ ಇಂಪರ್ಫೆಕ್ಷನ್ ಅನ್ನ ಸೆಲೆಬ್ರೇಟ್ ಮಾಡ್ತಾ ಹೋಗ್ತೀವೋ, ನಮ್ಮನ್ನ ನಾವ್ ಯಾವಾಗ ಸೆಲೆಬ್ರೇಟ್ ಮಾಡ್ತೀವೋ ಆಗ ಎಲ್ಲರೂ ನಮ್ಮನ್ನ ಇಷ್ಟಪಡ್ತಾ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಕೆಲವು ಸತಿ ನಮ್ ಬಗ್ಗೆ ನಾವೇ ಎಷ್ಟು ಹಾರ್ಶ್ ಆಗಿ ಜಡ್ಜ್ಮೆಂಟ್ ಆಗ್ಬಿಡ್ತೀವಿ ಅಲ್ವಾ? ಮತ್ತೆ ನಮ್ಮ ಪಾಸ್ಟ್ ಅನ್ನ ಹಿಡ್ಕೊಂಡು ನಾವು ಜಡ್ಜ್ ಮಾಡ್ತಾ ಇರ್ತೀವಿ. ಬಿಟ್ಬಿಡಿ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಏನಾದ್ರೂ ಒಂದು ತಪ್ಪು ಮಾಡೇ ಮಾಡ್ತಾನೆ. ಆ ತಪ್ಪಿಂದಾನೇ ಅವನು ತಿದ್ದು ಒಂದು ದಿನದಲ್ಲಿ ಅವನು ಮಹಾನ್ ವ್ಯಕ್ತಿ ಅನ್ಸ್ಕೊಳ್ಳಿಕ್ಕೆ ಸಾಧ್ಯ. ನಮ್ಮ ಜೀವನದಲ್ಲಿ ನಾವು ತಪ್ಪೇ ಮಾಡ್ಲಿಲ್ಲ, ನಮ್ಮ ಜೀವನದಲ್ಲಿ ಏಳು ಬೀಳು ಇರ್ಲೇ ಇರ್ಲಿಲ್ಲ ಅಂತ ಹೇಳಿದ್ರೆ, ಈಗ ECG ತಗೊಳ್ಳಿ, ಏರು ಪೇರು ಇದ್ರೇನೆ ಅದು ಚಂದ, ಸ್ಟ್ರೇಟ್ ಲೈನ್ ಇದ್ರೆ ಏನರ್ಥ? ಹಾಗೆ ನಮ್ಮ ಜೀವನ ಕೂಡ ಅಷ್ಟೇ. ನಮ್ಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಸಮನಾಗಿದ್ದು, ಕಷ್ಟ ಸುಖ ಎಲ್ಲ ಹೇಗೆ ನಾವು ಚಾಲೆಂಜಸ್ ಅನ್ನ ಫೇಸ್ ಮಾಡ್ತಾ ಹೋಗ್ತೀವಿ. ಒಂದು ಬಿಸ್ನೆಸ್ ತಗೊಳ್ಳಿ, ಒಬ್ಬ ಅತ್ಯುತ್ತಮ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದ್ರೆ ಅವನು ಎಷ್ಟು ಕಷ್ಟಪಟ್ಟಿರ್ತಾನೆ, ಎಷ್ಟು ದಿನ ನಿದ್ದೆನ ತ್ಯಾಗ ಮಾಡಿರ್ತಾನೆ. ಒಂದು ಸ್ಟೂಡೆಂಟ್ ಅನ್ನ ತಗೊಳ್ಳಿ, ಆತ ಒಂದು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದಾನೆ ಅಂತ ಹೇಳಿದ್ರೆ ಆತನ ಹಿಂದೆ ಎಷ್ಟು ಶ್ರಮ ಇರುತ್ತೆ, ಪರಿಶ್ರಮ ಇರುತ್ತೆ. ಇದೆಲ್ಲವೂ ಇದ್ರೆ ಮಾತ್ರ ಒಬ್ಬ ಉತ್ತಮವಾದ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟದಲ್ಲಿ ಸೆಲ್ಫ್ ವಿಕ್ಟಿಮ್ ಪ್ಲೇ ಮಾಡ್ತಾ ಹೋಗ್ಬಿಡಿ. ಯಾಕಂತ ಹೇಳಿದ್ರೆ ಬಾ ನನ್ಗೆ ಗೊತ್ತಪ್ಪ, ನನ್ನ ಕಷ್ಟ ಯಾರಿಗೂ ಬರಬಾರ್ದು, ನನ್ನ ಜೀವನ ಹಿಂಗಾಗ್ಬಿಡ್ತು, ಅಯ್ಯೋ ನನ್ಗೆ ಹೀಗಾಗ್ಬೇಕಾ, ಯಾಕೆ ನನ್ನ ಜೀವನ ಯಾಕೆ ಹಿಂಗಾಗ್ತಾ ಇದೆ, ಎಲ್ಲರ ಜೀವನ ಎಷ್ಟು ಚೆನ್ನಾಗಿದೆ, ಹೀಗೆಲ್ಲ ನಾವು ಕಂಪ್ಲೇಂಟ್ ಮಾಡ್ತಾ ಹೋಗ್ತೀವಿ ಅಲ್ವಾ? ಯಾಕೆ ಯಾವಾಗ್ಲೂ ನಾವು ಗೋಳಾಡೋದು ಬೇಡ ಕಣ್ರಿ. ಜೀವನದಲ್ಲಿ ಸೆಲೆಬ್ರೇಟ್ ಮಾಡ್ಲಿಕ್ಕೆ, ಖುಷಿ ಪಡ್ಲಿಕ್ಕೆ ಎಷ್ಟೊಂದು ರೀಸನ್ ಇದೆ ಅಲ್ವಾ? ನಾವ್ ಯಾವಾಗ್ಲೂ ಗೋಳಾಡ್ತಿದ್ರೆ ನಮ್ಮ ಮನೆಯವರು ನಮ್ಮ ಹತ್ರ ಬರಲ್ಲ, ನಮ್ಮ ಫ್ರೆಂಡ್ಸು ನಮ್ಮ ಹತ್ರ ಬರಲ್ಲ. ಅಯ್ಯೋ ಬಿಡು ಮಾರಾಯ, ಅವನು ಗೋಳು, ಅವ್ನ ಲೈಫಲ್ಲಿ ಯಾವಾಗ್ಲೂ ಗೋಳೆ ಅಂತ ಹೇಳ್ತಾರಲ್ವಾ? ಯಾವಾಗ್ಲೂ ನೋಡಿ, ಯಾರೇ ಆಗ್ಲಿ, ಎಷ್ಟು ಜನ ಹೆಚ್ಚಾಗಿ ಫ್ರೆಂಡ್ಸ್ ಇರೋನು ಹೇಗಿರ್ತಾನಪ್ಪ ಅಂತ ಹೇಳಿದ್ರೆ ಯಾವಾಗ್ಲೂ ಖುಷಿಯಾಗಿರ್ತಾನೆ, ಅವನ ಜೊತೆಲಿರೋರ್ನು ಖುಷಿಯಾಗಿರ್ತಾ ಇರ್ತಾನೆ. ಅದಕ್ಕೆ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಲ್ಲ, ನೀವು ಖುಷಿಯಾಗಿರಿ, ನಿಮ್ ಜೊತೆಲಿ ಇರೋರ್ನು ಖುಷಿಯಾಗಿಡಿ ಅಂತ. ಅಂತದ್ರಲ್ಲಿ ನೀವು ಯಾವಾಗ್ಲೂ ಏನೋ ನನ್ನ ಜೀವನ ಹಿಂಗಾಗ್ಬಿಡ್ತು, ನನ್ಗೆ ಹಿಂಗೆಲ್ಲ ಕಷ್ಟ ಆಗ್ಬೇಕಾ, ನನ್ಗೆ ಯಾಕೆ ಹಿಂಗ ಆಗ್ತಾ ಇದೆ ಅಂತ ಯಾವಾಗ ಸೆಲ್ಫ್ ವಿಕ್ಟಿಮ್ ಪ್ಲೇ ಮಾಡ್ತಾ ಹೋಗ್ತಿರೋ ಅಲ್ಲಿಗೆ ನಮ್ಮ ಜೀವನ ಅರ್ಧ ಮುಗೀತು ಅಂತ. ಯಾಕಂತ ಹೇಳಿದ್ರೆ ಯಾವಾಗ್ಲೂ ಅಷ್ಟೇ ನೋಡಿ, ಕಷ್ಟ ಬಂದಾಗ ಅದ್ರ ಹಿಂದೆ ಒಂದು ಒಳ್ಳೆ ರಿಸಲ್ಟ್ ಇರುತ್ತೆ. ನಾನು ಹೋಪನ್ನ ಕಳ್ಕೊಳ್ಳಲ್ಲ, ನನ್ನ ಜೀವನದಲ್ಲಿ ನಾನು ಪಾಸಿಟಿವ್ ಆಗಿರ್ತೀನಿ ಅಂತ ನಿಮ್ ಬಗ್ಗೆ ನೀವು ಯಾವಾಗ ಪ್ರತಿ ಸತಿ ನಿಮ್ಗೆ ಕಷ್ಟ ಬಂದಾಗ ನೀವು ಎದುರಿಸ್ತಾ ಹೋಗ್ತೀರಾ. ಯಾವಾಗ್ಲೂ ಹೇಳ್ತಾರಲ್ಲ, ಧೈರ್ಯಂ ಸರ್ವತ್ರ ಸಾಧಯತ್ ಅಂತ. ಯಾವ ವ್ಯಕ್ತಿಗೆ ಧೈರ್ಯ ಇರುತ್ತೋ ಅವನು ಏನನ್ನ ಬೇಕಾದ್ರೂ ಸಾಧನೆ ಮಾಡ್ತಾನಂತೆ. ಅದ್ರ ಬದಲಾಗಿ ನಾವು ಕೂತ್ಕೊಂಡು ಕೊರಗ್ತಾ ಕೂತ್ಕೊಳ್ಳೋದು, ನೋವು ಪಡ್ತಾ ಇರೋದು ನೋಡಿ ಕಷ್ಟ ಬರುತ್ತೆ. ನಿಮ್ಗೆ ಅದನ್ನ ಎದುರಿಸಕ್ಕಾಗ್ತಿಲ್ವಾ, ಯಾವುದೋ ಒಂದು ಕೌನ್ಸಿಲರ್ ಹತ್ರ ಹೋಗಿ, ಆಪ್ತ ಸಮಾಲೋಚಕರ ಹತ್ರ ಹೋಗಿ ನೋಡಿ. ಯಾವತ್ತೂ ಹೇಳ್ತೀನಿ, ನಿಮ್ಮ ಕಷ್ಟವನ್ನ ನಿಮ್ಮ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಎಷ್ಟೋ ಸತಿ ನಾನು ನೋಡಿದ್ದೀನಿ, ಅವರ ವ್ಯೂ ಪಾಯಿಂಟ್ ಅಲ್ಲಿ ಹೇಳ್ತಾ ಹೋಗ್ತಾರೆ, ಯಾರಾದ್ರೂ ಒಂದು ಎಕ್ಸ್ಪರ್ಟ್ ಹೆಲ್ಪ್ ಅನ್ನ ತಗೋತಾ ಹೋಗಿ, ಅವ್ರಿಗೆ ಏನ್ ಬರುತ್ತೋ ಅದನ್ನ ಹೇಳ್ತಾ ಹೋಗ್ತಾರೆ ಹೊರತು ನಿಮ್ಮ ಜೀವನವನ್ನ ಅರ್ಥ ಮಾಡ್ಕೊಳ್ಳೋದು ಮೂರನೇ ವ್ಯಕ್ತಿಯಾಗಿ ಯಾರು ನೋಡ್ತಾರೋ ಅವರಿಗೆ ಮಾತ್ರ ನಿಮ್ಮ ಜೀವನದಲ್ಲಿ ಬೆಸ್ಟ್ ಸೊಲ್ಯೂಷನ್ ಕೊಡ್ಲಿಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಮೇಲೆ ನೀವು ಹಾರ್ಶ್ ಆಗಿರ್ಬೇಡಿ. ಏನೋ ಒಂದು ತಪ್ಪಾಗಿರುತ್ತೆ, ಏನೋ ಒಂದು ಕಹಿ ಘಟನೆ ಆಗಿರುತ್ತೆ, ಅದನ್ನ ಬಿಟ್ಟು ಮುಂದೆ ಹೋಗೋದ್ರಿಂದ ನೋಡಿ, ನೀವು ಜೀವನದಲ್ಲಿ ಹಾರಬೇಕು ಅಂತ ಹೇಳಿದ್ರೆ ಲೈಟ್ ಆಗಿರ್ಬೇಕು ನಿಮ್ಮ ಬ್ಯಾಗೇಜ್. ಯಾವಾಗ ಒಂದು ದ್ವೇಷ, ರಿಸೆಂಟ್ಮೆಂಟು ಅಥವಾ ಆ್ಯಂಗರು ಪ್ರತಿಯೊಂದು ಇದೆಲ್ಲ ಒಂದು ಇಟ್ಕೊಂಡಿದ್ರೆ ಅದು ನಿಮ್ಮ ಲೈಫಲ್ಲಿ ಇರ್ತಕ್ಕಂತಹ ಬ್ಯಾಗೇಜ್. ನೀವು ಮುಂದೆ ಜೀವನ ಸಾಗಿಸ್ಬೇಕು ಅಂತ ಹೇಳಿದ್ರೆ ಇದು ಯಾವುದು ನಿಮ್ಗೆ ಪರ್ಪಸ್ ಅನ್ನ ಸರ್ವ್ ಮಾಡಲ್ಲ. ಹಾಗಾಗಿ ನಿಮ್ಮ ಜೀವನ ಬಂದ ರೀತಿಯಲ್ಲಿ ನೀವು ತಗೋತಾ ಹೋಗ್ತಾ ಹೋಗಿ ಹೊರತು ನೀವು ಡಿಸೈನ್ ಮಾಡಿದಾಗ್ಲೇ ನನ್ನ ಡೆಸ್ಟಿನಿ ನಾನು ಕ್ರಿಯೇಟ್ ಮಾಡ್ಬೋದು, ಹೌದು ನಿಜ. ಆದ್ರೆ ಪ್ರತಿಯೊಂದಕ್ಕೂ ತುಂಬಾನೇ ಆಲೋಚನೆ ಮಾಡೋದು, ನಮ್ಮ ಜೀವನವನ್ನು ತುಂಬಾ ಸೀರಿಯಸ್ ಆಗಿ ತಗೊಂಡು ಅದ್ರ ಬಗ್ಗೆ ನೋವು ಪಡ್ಕೊಂಡು ದುಃಖ ಪಡ್ಕೊಂಡು, ನಾನು ಹಿಂಗ್ ಮಾಡ್ದೆ, ನನ್ನೇ ತಪ್ಪು ಮಾಡ್ದೆ, ಅದಕ್ಕೋಸ್ಕರ ನನ್ಗೆ ಹಿಂಗಾಯ್ತು, ನನ್ಗೆ ಈ ತರ ಕಷ್ಟ ಬರ್ಬೇಕಾ, ನನ್ನ ಜೊತೆ ಯಾರೂ ಇಲ್ಲ, ನನ್ನ ಫ್ರೆಂಡ್ಸ್ ಇಲ್ಲ, ನಮ್ಮ ಮನೆಯವರಿಲ್ಲ, ಹೀಗೆ ವಿಕ್ಟಿಮ್ ಕಾರ್ಡನ್ನ ಪ್ಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾನು ಏನೇ ಬಂದ್ರು ನಾನು ಜಯಿಸ್ತೀನಿ, ನಾನು ಧೈರ್ಯದಿಂದ ಅದನ್ನ ಫೇಸ್ ಮಾಡಬಲ್ಲೆ ಅಂತ ಯಾವಾಗ ನಿಮಗೆ ನೀವು ಆ ಧೈರ್ಯವನ್ನ ಕೊಟ್ಕೋತಾ ಹೋಗ್ತೀರಾ, ನಿಮ್ಮ ಜೀವನದಲ್ಲಿ ನೀವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಬರ್ದಿಟ್ಕೊಳ್ಳಿ. ಯಾವಾಗ ನಾನು ಅಯ್ಯೋ ನನ್ನ ಜೀವನದಲ್ಲೇ ಹಿಂಗಾಗ್ಬೇಕಾ, ನನ್ಗೆ ಈ ತರ ಆಗ್ಬೇಕಾ, ನನ್ಗೆ ಯಾವ್ದು ನನ್ನ ರೀತಿಯಲ್ಲಿ ನಡೀತಾ ಇಲ್ಲ, ನಾನು ಅನ್ಕೊಂಡಿದ್ ಯಾವ್ದು ನನ್ಗೆ ಆಗ್ತಾ ಇಲ್ಲ ಅಂತ ಹೋಗ್ತೀವೋ ಯಾವಾಗ ನಾವು ಆ ಸ್ಯಾಡ್ನೆಸ್ ಅನ್ನ ಇನ್ಕಲ್ಕೇಟ್ ಮಾಡ್ತಾ ಹೋಗ್ತೀವಿ ನೋಡಿ, ಎಲ್ಲರ ಜೀವನದಲ್ಲಿ ಕಷ್ಟ ಬಂದೇ ಬರುತ್ತೆ. ಆದ್ರೆ ನಿಮ್ಗೆ ನೀವು ಒಂದು ಟೈಮ್ ಫ್ರೇಮ್ ಇಟ್ಕೊಳ್ಳಿ, ಈ 2 ಅವರ್ ನಾನು ದುಃಖವಾಗಿರ್ತೀನಿ, ಅದಾದ್ಮೇಲೆ ಅದೇನೇ ಬಂದ್ರು ನಾನು ಅದನ್ನ ಜಯಿಸಿ ನಡೀತೀನಿ ಅಂತ. ದುಃಖ ಆಯ್ತಾ ಅತ್ತ ಬಿಡಿ. ನಗೋದೊಂದು ಎಮೋಷನ್ ಆದ್ರೆ ಅಳೋದು ಕೂಡ ಒಂದು ಎಮೋಷನ್. ಅಳುನ ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಅದು ನಮ್ಮ ಬಾಡಿ ಒಂದು ಕೋಪಿಂಗ್ ಮೆಕ್ಯಾನಿಸಮ್. ನಾವು ಯಾವಾಗ ಅಳ್ತೀವೋ ಎಂಡಾರ್ಫಿನ್ಸ್ ರಿಲೀಸ್ ಆಗುತ್ತೆ. ಎಷ್ಟೋ ಸತಿ ನಮ್ಗೆ ಅತ್ತಾಗ ಹಗುರ ಅನ್ಸುತ್ತೆ, ಯಾರಿಗೂ ಹೇಳ್ಕೊಳ್ಳಕ್ ಆಗದೆ ಇರೋದ್ವಾಗ ನಾವು ಅತ್ತಾಗ ನಮ್ಮ ಮನಸ್ಸು ತುಂಬಾನೇ ಹಗುರ ಆಗತ್ತೆ, ನಮಗೆ ಆ ತೂಕ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಜೀವನವನ್ನ ಸೆಲೆಬ್ರೇಟ್ ಮಾಡ್ತಾ ಹೋಗಿ. ಜೀವನವನ್ನೊಂದೊಂದು ಸೂಪರ್ ಸೆಲೆಬ್ರೇಷನ್. ನಿಮ್ಮ ಬಗ್ಗೆ ನೀವು ತುಂಬಾನೇ ಹಾರ್ಶ್ ಆಗಿ ಜಡ್ಜ್ ಮಾಡೋದಾಗಿರ್ಬೋದು, ನಿಮ್ಮನ್ನ ನೀವು ಯಾರೊಟ್ಟಿಗೆ ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಒಂದೇ ವ್ಯಕ್ತಿ ತನ್ನ ಜೀವನದಲ್ಲಿ ಕಾಂಪಿಟೇಟರ್ ಅಂತ ಹೇಳಿದ್ರೆ ನೀವು. ಹೋದ ವರ್ಷ ನೀವು ಯಾವ ಸ್ಥಾನದಲ್ಲಿ ಇದ್ರಿ ಅದಕ್ಕಿಂತ ಉನ್ನತವಾದ ಒಂದು ಸ್ಥಳಕ್ಕೆ ಹೋಗ್ಬೇಕು, ನೀವು ಉನ್ನತವಾದ ಒಂದು ಪೊಸಿಷನ್ಗೆ ಹೋಗ್ಬೇಕು, ಉನ್ನತವಾದ ಒಂದು ಮೈಂಡ್ ಸೆಟ್ಟಿಗೆ ಹೋಗ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೀನಿ. ಧನ್ಯವಾದಗಳು.